ಈಗ ಏನಿಲ್ಲ. ಈಗ ಏನು ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಇದೆ, ಅದನ್ನು ಅಸ್ಥಿರಗೊಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಈ ಸರ್ಕಾರ ಬಂದ ದಿನದಿಂದಲೇ ಶುರು ಮಾಡೋದು BJPಯವರು ಮತ್ತು JDSನವರು ಇಬ್ಬರು ಸೇರಿಕೊಂಡು. ಆದರೆ ಅದನ್ನು ಸಾರಾಸಗಟಾಗಿ ತಿರಸ್ಕರಿಸೋರು ಜನ ಮೂರೂ ಕ್ಷೇತ್ರದಲ್ಲಿ. ಒಂದು ಮಾತ್ರ ಕಾಂಗ್ರೆಸ್ ಇದ್ದಿದ್ದು, ಒಂದು BJP ಇತ್ತು, ಒಂದು JDS ಇತ್ತು. ತಂಪಿಂಗ್ ಮೆಜಾರಿಟಿ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅನ್ನುವಂಥ ಮೆಸೇಜನ್ನು ಜನ ಕೊಟ್ಟರು ಇವತ್ತು ಅವ್ರಿಗೆ. ಎಚ್ಚೆತ್ಕೊಂಡು ನಡಿಬೇಕು. ಯಾವುದೇ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಒಂದು ಚುನಾಯಿತ ಸರ್ಕಾರ ಬಂದರೆ, ಹಿಂದೆಲ್ಲ ನಾವೆಲ್ಲ ನೋಡ್ಕೊಂಡು ಬಂದದ್ದು ಒಂದು 2 ವರ್ಷ 3 ವರ್ಷ ಇವರ ಆಡಳಿತ ಹೇಗಿದೆ, ಏನು ಮಾಡ್ತಾರೆ ಅಂತ ನೋಡಿ ಮಾಡ್ತಾಯಿದ್ರು, ನೋಡಿ ಪ್ರತಿಕ್ರಿಯೆಗಳನ್ನ ಮಾಡ್ತಾಯಿದ್ರು. ಆದರೆ ಇವರು ವಿರೋಧ ಮಾಡಬೇಕು ಅಂತಲೇ ಮಾಡ್ತಾವ್ರೆ, ವಿವಾದಗಳನ್ನ ಸೃಷ್ಟಿ ಮಾಡಬೇಕು ಅಂತಲೇ ಸೃಷ್ಟಿಸ್ತವ್ರೆ. ಅರ್ಥ ಆಯ್ತಲ್ಲ? ಆದರೆ ಇದು ನಡೀಲಿಲ್ಲ. ಜನ ಇದನ್ನ ಪೂರ್ತಿಯಾಗಿ ಸಂಪೂರ್ಣವಾಗಿ ತಿರಸ್ಕರಿಸಿ ಇವತ್ತು ಗ್ಯಾರಂಟಿ ಯೋಜನೆಗಳಿರ್ಬೋದು, ಬಡವರ ಪರವಾದಂಥ ತೀರ್ಮಾನಗಳಿರ್ಬೋದು, ಎಲ್ಲವನ್ನೂ ಕೂಡ ಒಪ್ಪಿ ಇವತ್ತು ಒಂದು ತೀರ್ಮಾನಕ್ಕೆ ಬಂದವ್ರೆ. ಹಾಗಾಗಿ ವಿಶೇಷವಾಗಿ ಚನ್ನಪಟ್ಟಣದಲ್ಲಿ CP Yogeshwar ಅವ್ರನ್ನ ಗೆಲ್ಲಿಸಿದಂಥ ಮುಖಂಡರು, ಕಾರ್ಯಕರ್ತರು, ಶಿಗ್ಗಾಂವ್ ಮತ್ತು ಸಂಡೂರಿನಲ್ಲಿ ಗೆಲ್ಲಿಸಿದಂಥ ಮುಖಂಡರು, ಕಾರ್ಯಕರ್ತರು, ನಮ್ಮ ಪಕ್ಷದ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿ, DCM ಎಲ್ಲರಿಗೂ ಕೂಡ, ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡ ಹೃತ್ಪೂರ್ವಕ ಅಂತ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಮನೆ ಮಕ್ಕಳು ಅಂತ ಹೇಳಿ ಟ್ಯಾಗ್ಲೈನ್ ಹಾಕೊಂಡಿದ್ರಿ, ನೀವು ಕೂಡ ಮನೆ ಮಗ, ಈಗ ಮನೆ ಮಗನನ್ನ ಕೈ ಹಿಡಿದಿದ್ದಾರೆ ಜನ, ಏನ್ ಹೇಳ್ತೀರಿ?
ಅಲ್ಲ, ಮನೆ ಮಗ ನಾನು ಹೇಳೋದು ನೋಡಿ ಸರ್, ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಸಿಗದೆ ಒಂದು ಪೂರ್ವಜನ ಪುಣ್ಯ ಅಂತಾರೆ. ಕೆಲಸ ಮಾಡಿದವ್ರಿಗೆಲ್ಲ ಅವಕಾಶ ಸಿಕ್ಕೋದಿಲ್ಲ, ಸಿಗ್ತದಾ? ಈಗ ಚನ್ನಪಟ್ಟಣದಲ್ಲಿ ನಾನು ಈ ಸಲ ತುಂಬ ವರ್ಷಗಳಾಗಿತ್ತು ಹಳ್ಳಿ ಹಳ್ಳಿಗಳಿಗೆ ಹೋಗಿ. ನಾನು ಈ ಬಾರಿ ಪ್ರತಿ ಹಳ್ಳಿಗಳಿಗೆ ಬೂತ್ ಮಟ್ಟದಲ್ಲಿ ಹೋಗಿದ್ದೀನಿ ನಾನು. ಎಷ್ಟು ಸಮಸ್ಯೆ ಇದೆ, 6-7 ವರ್ಷ ಆಗಿ ಇದು ಒಂದೇ ಒಂದು ಕೆರೆಗೆ ನೀರು ಬಿಡಲಿಲ್ಲ. ಒಂದು ಕೆರೆಗೆ ಮೋಟ್ರ್ ಇದೆ, ಪೈಪ್ಲೈನ್ ಇದೆ, ಒಂದು ಕೆರೆ ನೀರು ತುಂಬಿಸ್ತಕ್ಕಂಥ ಕೆಲಸನ ಕುಮಾರಸ್ವಾಮಿ ಬೇರೆ ಮಾಡಲಿಲ್ಲ, ಮುಖ್ಯಮಂತ್ರಿ ಹಾಗೆ ಮಾಡಲಿಲ್ಲ, ಇನ್ನೇನ ಮಾಡೋರು? ಒಬ್ಬ ಮುಖ್ಯಮಂತ್ರಿ ಆದವರು ಜಸ್ಟ್ ಒಂದು ಫೋನ್ ಮಾಡಿ ಏಯ್ ಅಂತೇಳಿ PAಗೆ, ನನಗೆ ಗೊತ್ತಿಲ್ಲಪ್ಪ ಈ ಕೆಲಸ ಆಗಬೇಕು ಅಂತ ಆಗೋದಿಲ್ವೇ? ಈ ರಾಜ್ಯದ ದೊರೆ ಇದ್ದಂಗೆ ಅವರು, ಆಗೋದಿಲ್ವೇ? ಕನಿಷ್ಠವಾಗಿ ಕೂಡ ಇವರು ಕೆಲಸ ಮಾಡಲಿಲ್ಲ, ಒಬ್ಬರನ್ನ ಮಾತಾಡಿಸ್ಲಿಲ್ಲ. ಆಮೇಲೆ ನನಗೆ ಗೊತ್ತಿಲ್ಲ ನನಗೆ ಪ್ರಜಾಪ್ರಭುತ್ವ ಎಷ್ಟು ಗೌರವಿಸ್ತಾರೆ ಇವರು. ಒಂದೇ ಒಂದು ಸ್ವಾತಂತ್ರ್ಯ ದಿನಾಚರಣೆಗೆ ಇವರು ತನ್ನ ಕ್ಷೇತ್ರಕ್ಕೆ ಹೋಲಿಲ್ಲ. ಸ್ವತಂತ್ರ ದಿನಾಚರಣೆಗೆ, ಗಾಂಧಿ ಜಯಂತಿಗೆ, ಕನ್ನಡ ರಾಜ್ಯೋತ್ಸವಕ್ಕೆ ಒಂದೇ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಲಿಲ್ಲ ರೀ ಇವ್ರು ಗೆದ್ದಾಗಿರಿಂದ. ಇಂಥ ಅಸಡ್ಡೆ, ಇಂಥ ಅಂದರೆ ನಾನು ಏನು ಮಾಡೋದು ನಡೀತದೆ, I am A manipulator ಅಂತ. ಆ ಮ್ಯಾನಿಪ್ಯುಲೇಷನ್ ಏನು ಮಾಡೋಕ್ಕೋದ್ರು ನಡೀಲಿಲ್ಲ ಇವತ್ತಿನ ದಿನ. ನಮ್ಮೂರಲ್ಲೆಲ್ಲ ಏನೋ ನಿಮಗೆಲ್ಲ ಗೊತ್ತಿರ್ಬೋದು, ಅದಕ್ಕೆಲ್ಲ ಸಮಯ ಬಂದಾಗ ಉತ್ತರ ಕೊಡ್ತೀನಿ ನಾನು. ನಮ್ಮ ಚಡ್ಡಿ ನಿಲ್ಸಿದ್ರು ಕರ್ಕೊಂಬಂದು ಅಂತ ಹೇಳೋರೆ, ಅದು ಸರಿಯಾದ ರೀತಿ ಉತ್ತರ ಕೊಡ್ತೀನಿ. ಹಾಂ,
ಜನ ಎಲ್ಲ ಬೇಸತ್ತು ಹೋಗಿದ್ರ ಸರ್.
ಅಲ್ಲ ಹೇಳಿದ್ನಲ್ಲ, ಈಗ ಪ್ರತಿಯೊಬ್ಬರು ನೀನು ಟೀಕೆ ಮಾಡಿಕೊಂಡ್ರೆ ನಿಮ್ಗೆ ಉತ್ತರ ಎಲ್ಲಿ ಸಿಗುತ್ತೆ ರೀ? ಎಲ್ಲರನ್ನೂ ಟೀಕೆ ಮಾಡೋದೆ ನೋಡ್ರಿ. ಕುಮಾರಸ್ವಾಮಿ ಅಧಿಕಾರ ಸಿಗ್ತದೆ ಅನ್ನೋದಾದರೆ ಎರಡನೇ ದರ್ಜೆಯಾಗಿ ತನ್ನ ಹೆಂಡತಿ ಮಗನನ್ನು ಕೂಡ ನೋಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಎರಡನೇ ದರ್ಜೆಯವರಾಗಿ ಟ್ರೀಟ್ ಮಾಡ್ತಾರೆ ತನ್ನೊಬ್ಬನ ಬಿಟ್ಟು ಅನ್ನೋದಕ್ಕೆ ಈ ಚುನಾವಣೆ ಸಾಕ್ಷಿ. ಯಾಕೆಂದರೆ ಇವರು ಕುಮಾರಸ್ವಾಮಿ ಅವ್ರನ್ನ ಜನ ತಮ್ಮ MLA ಮಾಡ್ಕೊಂಡಿದ್ರು, ನೀರು ಕೊಟ್ಟವನ್ನ ಸೋಲಿಸಿ ಚನ್ನಪಟ್ಟಣಕ್ಕೆ ಆಯ್ಕೆ ಮಾಡಿದರು. ಇವರೆಲ್ಲ ಕಂಟಿನ್ಯೂ ಆಗ್ಬೋದಿತ್ತಲ್ಲ, ಕಂಟಿನ್ಯೂ ಅಲ್ಲೇ ಆಗ್ಬೋದಾಗಿತ್ತು. ಯಾಕೆ ಕಂಟಿನ್ಯೂ ಆಗಲಿಲ್ಲ? ಡಾಕ್ಟರ್ ಮಂಜುನಾಥ್ಗೆ ಹೆಲ್ತ್ ಮಿನಿಸ್ಟರ್ ಕೊಡ್ತಾರೆ ಅಂದ ತಕ್ಷಣವೇ ಅದು ತಾನೇ ಆಗಬೇಕು ಅಂತೇಳಿ ಮಂಡ್ಯದಲ್ಲೂ ನಿಂತ್ಕೊಂಡ್ರು. ಪಾಪ ಮಂಡ್ಯದಲ್ಲಿ ನಿಖಿಲ್ ಸೋತಿದ್ರು, ಮಂಡ್ಯದಲ್ಲಿ ಬಿ ಫಾರ್ಮ್ ಕೊಟ್ಟಿದ್ರು MPಗೆ. ಪಾಪ ಅವನು ನಿಖಿಲ್ ಕುಮಾರಸ್ವಾಮಿನೂ MP ಆಗೋನು, ಕುಮಾರಸ್ವಾಮಿ ಚನ್ನಪಟ್ಟಣದ MLA ಆಗಿರೋರು. ಈ ಡಾಕ್ಟರ್ ಮಂಜುನಾಥ್ ಒಂದು ಮಿನಿಸ್ಟರ್ ಆಗಿ, ಹೆಲ್ತ್ ಗಿಲ್ತ್ ಮಿನಿಸ್ಟರ್ ಆಗಿ ಸೆಂಟ್ರಲಲ್ಲಿ ಒಂದು ಕೆಲಸ ಮಾಡೋಂಥ ಅವಕಾಶ ಸಿಗ್ತಾಯಿತ್ತು. ಇಬ್ಬರು ತಪ್ಪಿಸೋರು ಯಾರು? ಇಬ್ಬರನ್ನೂ ತುಳಿದು ಆದವ್ರು ಯಾರು ಈಗ? ಕುಮಾರಸ್ವಾಮಿ ಅವರು. ಈ ತಂತ್ರ ಕುತಂತ್ರ ಜಾಸ್ತಿ ನಡೀದಿಲ್ಲ ಅನ್ನುವಂಥ ಮೆಸೇಜನ್ನು ಇವತ್ತು ರಾಜ್ಯದ ಜನ ನೀಡವ್ರೆ. ಹಾಗಾಗಿ ಕುಮಾರಸ್ವಾಮಿ ಅವರು ಇನ್ನು ಮುಂದಾದ್ರು ಕೂಡ ಈ ತಂತ್ರ ಕುತಂತ್ರಗಳೆಲ್ಲ ಬಿಟ್ಟು ರಾಜಕಾರಣವನ್ನು ಅಟ್ಲೀಸ್ಟ್ ಬೇರೆಯವರು ಒಪ್ಪೋ ರೀತಿಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ಅಸಮಾಧಾನ ವ್ಯಕ್ತಪಡಿಸೋ ರೀತಿಯಲ್ಲಾರ ಮಾಡಬೇಕು.
ಈಗ ನಿಮ್ಮದೇ ಸರ್ಕಾರ ಇದೆ ಸರ್, ಮುಂದೆ ಚನ್ನಪಟ್ಟಣ ಹೆಂಗೆ?
ಸರ್ ಅಭಿವೃದ್ಧಿ ಕಾರ್ಯಗಳು ಮಾಡ್ತೀವಿ ಸರ್, ಅಭಿವೃದ್ಧಿ ಕಾರ್ಯಗಳು ಮಾಡ್ತೀವಿ ಚನ್ನಪಟ್ಟಣದಲ್ಲವೇ. ಈಗ ಲಂಬಾಣಿ ತಾಂಡ್ಯ ಅಲ್ವಾ, ನಾನು ಹೋಗಿದ್ದೆ, ಒಂದು ಲೈಟ್ ಇರಲಿಲ್ಲ ರೀ ಅಲ್ಲಿ. ಅವರೆಲ್ಲ ಹೆಂಗೆ ಹೆಣ್ಮಕ್ಳೆಲ್ಲ ಬಡವರೆಲ್ಲ ತಾಂಡದಲ್ಲಿ ಇರುವಂಥ ಎರಡು ತಾಂಡ್ಯಗಳ ಸಂಪರ್ಕ, ಗಿಡಗಳೆಲ್ಲ ಬೆಳ್ಕೊಂಬಿಟ್ಟವೆ. ಹೆಣ್ಮಕ್ಳೆಲ್ಲ ಬಂದರು, ಸರ್ ಆನೆಗಳ ಕಾಟ, ಚಿರತೆಗಳು, ಕರಡಿಗಳು, ನಾವು ಈಚೆ ಬರೋಕ್ಕಾಗೋದಿಲ್ಲ, ಎಲ್ಲ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟು ನಮ್ಗೆ ರಸ್ತೆಯಲ್ಲಿ ಒಂದು ಲೈಟ್ ಇಲ್ಲ. ಇದ ಮುಖ್ಯಮಂತ್ರಿ ಕೆಲಸ ಮಾಡಿರೋದು ಕಾನ್ಸ್ಟಿಟ್ಯೂನ್ಸಿನಲ್ಲಿ.
ಹಾಂ, ಹೇಳಿ ನೀವೇ. ಇನ್ನೊಂದು ಗೊಲ್ಲರ ದೊಡ್ಡ ಇರಬೇಕು ಅನ್ಸುತ್ತೆ, ಗೊಲ್ಲರ ದೊಡ್ಡ ಯಾವುದು, ಗೊಲ್ಲರ ದೊಡ್ಡದೆ ಅಂತ ಅನ್ಕೋತೀನಿ. ಅಲ್ಲಿ 7 ವರ್ಷ ಆಗದ ಅರ್ಜಿ ಹಾಕಿ ಅವರು ತಿರುಗ್ತಾವ್ರೆ, ಮನೆ ಕಟ್ಕೊಂಡವ್ರೆ, ದೀಪ ಹಚ್ಕೊಂಡವ್ರಿ. ಬೆಂಗಳೂರು ಜಿಲ್ಲೆ ಇದು, ನಾನು ದೊಡ್ಡದಾಗಿ ರಾಮನಗರ ಜಿಲ್ಲೆ ಮಾಡಿದೆ ಅಂತ ಹೇಳ್ತಾರೆ ಇವರು. ಕರೆಂಟ್ ಕೊಟ್ಟಿಲ್ಲ ಅವ್ರಿಗೆ, ಕರೆಂಟ್ ಕೊಟ್ಟಿಲ್ಲ. 7 ವರ್ಷದಿಂದ ಫೈಟ್ ಮಾಡೋರೆ, 7 ಇಯರ್ಸ್. ಆ ಪಾಪ ಆ ಜನ 3 ಕಂಬ ಹಾಕಿ ಲೈನ್ ಎಳೆದು ಅವ್ರಿಗೆ ಕರೆಂಟ್ ಕೊಡಲಿಕ್ಕೆ ದೀಪ ಹಚ್ಕೊಂಡವ್ರೆ. ಬೆಂಗಳೂರು ಜಿಲ್ಲೆ, ಬೆಂಗಳೂರು ಸೇರಿದಂಥದ್ದು ನಮ್ಮೂರುಗಳೆಲ್ಲ, ನಿಮಗೆಲ್ಲ ಗೊತ್ತಿರಬೇಕು. ಈಗ ರಾಮನಗರ ಅದೆಲ್ಲ ಆಯಿತು, ಬೆಂಗಳೂರು ದಕ್ಷಿಣ ಆಯಿತು. ಅವಾಗಿದ್ದು ಬೆಂಗಳೂರು ಜಿಲ್ಲೆ ತಾನೆ ನಾವೆಲ್ಲ ಓದುವಾಗೆಲ್ಲ ಇದ್ದಿದ್ದು. ಆಮೇಲೆ ಬೆಂಗಳೂರು ಗ್ರಾಮಾಂತರ ಆಯಿತು, ಆಮೇಲೆ ರಾಮನಗರ ಆಯಿತು, ಈಗ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ರು.
ಬರೀತೈತಿ ಓಕೆ.
ಆ ಲೈಟನ್ನ ಕೊಡೋಕ್ಕಾಗ್ದೇ 6 ವರ್ಷದಿಂದ ತಳ್ಳವ್ರೆ.
ಅದಕ್ಕೆ ಎಲೆಕ್ಷನ್ ಮನೆ
ನಾನು ನಾನು ಕೇವಲ 3 ದಿವಸದಲ್ಲಿ ಎಳಿಸಿಸ್ದೆ, 3 ದಿವಸದಲ್ಲಿ. ಹಾಂ, ಅರ್ಥ ಆಯ್ತಾ? ಇದೇನು ಅಂತಂದರೆ ಮನುಷ್ಯನಿಗೆ ಇಚ್ಛಾಶಕ್ತಿ ಬೇಕು. ಆಮೇಲೆ ಅಸಡ್ಡೆ, ಕುಮಾರಸ್ವಾಮಿ ಅವ್ರಿಗೆ ಜನಗಳ ಮೇಲೆ ಎಷ್ಟು ಅಸಡ್ಡೆ ಇದೆ ಅಂದರೆ ಅಷ್ಟು ಅಸಡ್ಡೆ ಇದೆ ಅಲ್ವಾ?
ಅದೇ ಆಡಿಯೋಗಳನ್ನ ಮುಂದೆ ಇಟ್ಕೊಂಡು ನೀವು ಇದು ಮಾಡಿದ್ರು ಸರ್.
ಆಡಿಯೋ ಅಂದರೆ ಏನಿಲ್ಲ ಸರ್, ಅವ್ರು ಮಾಡಿದ್ದಲ್ವ ಸರ್.
ಅದೇ ಮಾತಾಡಿ
ಈಗ ಹಾಸನಲ್ಲಿ ಸರ್, ಹಾಸನಲ್ಲಿ ಏನು ಮಾಡಿದ್ರು ರಾಜಕಾರಣಿ ಇವರು? ಇವ್ರಿಗೋಸ್ಕರ ಅಣ್ಣನ ಮಕ್ಕಳನ್ನೇ ತೀರಿಸ್ಬಿಟ್ರು ಇವರು. ಹಾಂ, ನಿಜನ ಸುಳ್ಳ? ಯಾರು ಪೆನ್ ಡ್ರೈವ್ ಇಟ್ಕೊಂಡಿದ್ರು ಅವ್ರು ಇವ್ರ ಜೊತೆ ಇದ್ದಾರಲ್ಲ ಎಲೆಕ್ಷನಲ್ಲಿ, ಕ್ಯಾನ್ವಾಸ್ ಮಾಡಿದ್ರಲ್ಲ. ಹಾಂ, ಮತ್ತೆ ಅಂದರೆ ಯಾರನ್ನೂ ಬಿಡೋದಿಲ್ಲ ಇವರು, ಯಾರನ್ನೂ ಬಿಡೋದಿಲ್ಲ. ದೇವೇಗೌಡರು ಮಾತು ಹೇಳಿದರು 2006ರಲ್ಲಿ, ನೀವು ಮುಖ್ಯಮಂತ್ರಿ ಮಾಡಬೇಡಿ ಇವ್ರನ್ನ, ನಿಮ್ಗೆ ಒಳ್ಳೇದಾಗೋದಿಲ್ಲ, ನಮಗೆ ಒಳ್ಳೇದಾಗೋದಿಲ್ಲ ಅಂತ. ನಮ್ಮ ಪರಿಸ್ಥಿತಿ ಏನಾಯಿತು ಅಂದರೆ, ಮಾಡಬಾರ್ದು ಮಾಡಿ ಆಗಬಾರ್ದಾಯ್ತು ಅಂತಲ್ಲ, ಹಂಗೆ ನಮ್ಮವ್ರದ್ದು ನಾವು ಆದೋ ನಾಲ್ಕೈದು ನಾವೆಲ್ಲ, ಅರ್ಥ ಆಯ್ತಲ್ಲ. ಇವತ್ತಿನ ಕೊಚ್ಚೆ ಅಂತೆಲ್ಲ ಹೇಳ್ತಾರಲ್ಲ, ಹಾಂ, ಕೊಚ್ಚೆಯನ್ನು ಬೆಳೆದಿತ್ತಲ್ಲಪ್ಪ, ಈ ಕೊಚ್ಚೆ ಇಲ್ದಿದ್ದಕ್ಕೆ ಏನಾಯಿತು? ಮುದುಡಿದ ತಾವರೆ ಮುದುಡ್ತದೆ, ಮುದುಡೈತಲ್ಲ ಈಗ, ಕರೆಕ್ಟ್ ತಾನೆ? ಎಲ್ಲವೂ ಕೂಡ ಕಾಲವನ್ನು ನಿರ್ಧರಿಸ್ತದೆ. ಆದರೆ ಕಾಲದ ವಿರುದ್ಧ ಹೋಗೋದಲ್ಲಿ, ಜನಗಳ ವಿರುದ್ಧ ಹೋಗೋದಲ್ಲಿ, ನಾವು ನಂಬದಂಥವ್ರ ವಿರುದ್ಧ ಮಾಡೋದಿದೆಯಲ್ಲ, ಅದು ಒಂಥರ ಅಕ್ಷಮ್ಯ ಅಪರಾಧ ಇದ್ದಂಗೆ, ಮಾಡಬಾರ್ದು. ಅದನ್ನು ಕುಮಾರಸ್ವಾಮಿ ಮಾಡಿ ಇವತ್ತು ಸೋತವರು.
DCMಗೆ CM ಸ್ಥಾನ
ಅದ್ರ ಬಗ್ಗೆ ನಮ್ಮದೇನು ಈಗ ಮಾತಾಡೋದು. ನಾವೇನು ಹೇಳಿದ್ದೀವಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋರೆ, ಚೆನ್ನಾಗಿ ಕೆಲಸ ಮಾಡ್ತವ್ರೆ. DK Shivakumar ಅವರು ಉಪಮುಖ್ಯಮಂತ್ರಿಗಳಾಗವ್ರೆ, ಚೆನ್ನಾಗಿ ಕೆಲಸ ಮಾಡ್ತವ್ರೆ. ಸಿದ್ದರಾಮಯ್ಯನವ್ರ ನಂತರ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯವರು ವಲಸೆ ಬಂದವ್ರಿಗೆಲ್ಲ ಯಾರ್ಯಾರಿಗೋ ಮಾಡಿದ್ದೀವಿ.
ಟೂರಿಂಗ್ ಟ್ಯಾಕೀಸ್ ಎತ್ಕೊಬಂದವ್ರಿಗೆಲ್ಲ ಮಾಡಿದ್ದೀವಿ. DK Shivakumar ಆಗಲಿ ಅನ್ನೋ ನಮ್ಮ ಆಸೆ ಅಂತ ಹೇಳಿದ್ದೀವಿ. ಸಿದ್ದರಾಮಯ್ಯ ನಂತರ ಆಗ್ತದೆ, ಮಾಡ್ತಾರೆ. ಹೈಕಮಾಂಡು ನಾವು ಹೇಳ್ದಂಗೆ ಏನಾಗಲ್ಲ, ಹೈಕಮಾಂಡ್ ಏನು ಹೇಳ್ತದೆ ಅದರಂತೆ DK Shivakumar ಅವ್ರಿಗೆ ಒಂದು ಅವಕಾಶ ಸಿಗ್ತದೆ ಅನ್ನುವಂಥದ್ದು ನಮಗೆ ಆಶಾಭಾವನೆ. ಅರ್ಥಾಯ್ತಾ? ನಾಳೆ ದಿನ ಇವತ್ತೇ ಕಿತ್ಬಿಟ್ಟು ಕೊಟ್ಬಿಡಿ ಅಂತ ಹೇಳೋಂಥವ್ರಲ್ಲ ನಾವು. ಪ್ರಜಾಪ್ರಭುತ್ವದಲ್ಲಿ ತಂದೆ ಆದಂಥ ಆಯಾಮಗಳಿವೆ, ಹಂತಗಳಿವೆ, ಅವಕಾಶ ಇದೆ.
ಅಂದ್ರೆ ಅವಕಾಶಗಳಿದೆ.
DK Shivakumar ಒಳ್ಳೆ ಅವಕಾಶ ಇದೆ. ಇನ್ನು ಎರಡನೇ ಸ್ಟೆಪ್ಪಲ್ಲವರೆ ಇನ್ನು ಮೊದಲನೇ ಸ್ಟೆಪ್ ಹೋಗೋದಕ್ಕೆ ಒಂದು ಅವಕಾಶ ಇದೆ. ಅದನ್ನ ಹೈಕಮಾಂಡು ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಪಕ್ಷ ತೀರ್ಮಾನ ಮಾಡ್ತದೆ.
ಇವ್ರಿಗೆ ಯೋಗೇಶ್ವರ್ ಅವರಿಗೆ ಒಂದು ವಿಶೇಷ.
ಅಲ್ಲ, CP Yogesh ಅವರಿಗೆ ವಿಶೇಷ ಆಲ್ರೆಡಿ ತಿಳಿಸಿದ್ದೀವಿ, ಇದೆಲ್ಲ ಸಿಕ್ಕಿದ್ರು, ಮಾತಾಡಿದ್ದೀವಿ. ಏನಂದರೆ ಅವರು ಕೂಡ 2 ಸಲ ಸೋತಿದ್ರು, ನೀರಾವರಿಗೆ ಅವ್ರದ್ದೇ ಅಂತ ಕೊಡುಗೆ ಕೊಟ್ಟಿದ್ದರು. ಇವತ್ತು ನಾವು ಗೆದ್ದವರು, ಅವರನ್ನು ಅಭಿನಂದಿಸ್ತೀನಿ. ಜೊತೆಗೆ ನಾವೆಲ್ಲರೂ ಸೇರಿ ಇದು ಸಾಮೂಹಿಕ ನಾಯಕತ್ವದಡಿನಲ್ಲಿ DK Suresh ಅವರು ಅವರ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂಥ ಚುನಾವಣೆ. ನಾವೆಲ್ಲರೂ ಭಾಗಿಯಾಗಿ ಶಾಸಕರುಗಳು, ಮಂತ್ರಿಗಳು, ಮುಖಂಡರುಗಳು, ಕಾರ್ಯಕರ್ತರು ಒಟ್ಟಾರೆಯಾಗಿ ಮಾಡಿದಂಥ ಫಲವಾಗಿ CP Yogesh ಗೆದ್ದಾರೆ. ಇನ್ನು ಮುಂದೆ ಅವರು ಸ್ಥಿರವಾಗಿರ್ತಾರೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇರ್ತಾರೆ, ಒಳ್ಳೆ ಕೆಲಸ ಮಾಡಲಿ. ನಾವು ಕೂಡ ಸಂಪೂರ್ಣ ಒಂದು ಬೆಂಬಲನ ಅವರಿಗೆ ಕೊಡ್ತೀವಿ.